ಕೂಳಗುರ್ಕಿ 3 ದಿನಗಳ ದನಗಳ ಜಾತ್ರೆ ಹಾಗೂ ಒಂದು ದಿನದ ರಥೋತ್ಸವ ಕಾರ್ಯಕ್ರಮ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಪಂಚಾಯಿತಿಗೆ ಸೇರಿರುವ ಶ್ರೀ ಗಂಗಮಾಂಬ ದೇವಾಲಯ ಕೂಳಗುರ್ಕಿ ಗ್ರಾಮಕ್ಕೆ ಸೇರಿದ್ದು, ಶ್ರೀ ಗಂಗಮಾಂಬ ದೇವಾಲಯವು ಸುಮಾರು 200 ವರ್ಷಗಳ ಇತಿಹಾಸ ಹೊಂದಿದ್ದು, ಈ ಪುರಾತನ ದೇವಾಲಯವು ಕುಳಗೂರು ಎಂಬ ಹೆಸರು ಪಡೆದಿದೆ. ಇಲ್ಲಿ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ಜಾತ್ರೆಗೆ ಸುತ್ತಮುತ್ತಲೂ ಇರುವಂತಹ ಸುಮಾರು 60 ಅಥವಾ 70 ಹಳ್ಳಿಗಳಿಂದ ಜನರು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಜಾತ್ರೆಯು ಒಂದು ವಾರಗಳ ಕಾಲ ನಡೆಯುತ್ತದೆ. ಅದೇ ರೀತಿ ಈ ಜಾತ್ರೆಗೆ ಹೊರ ರಾಜ್ಯಗಳಾದಂತಹ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು, ಕರ್ನಾಟಕದಿಂದ ಎತ್ತುಗಳನ್ನು ಮಾರಲು ಇಲ್ಲಿಗೆ ತಂದು ವ್ಯಾಪಾರ ವಹಿವಾಟುಗಳನ್ನು ನಡೆಸುತ್ತಾರೆ. ಇದೇ ಸಂದರ್ಭದಲ್ಲಿ ಬುಲೆಟ್ ವೆಂಕಟರೆಡ್ಡಿ ಮಾತನಾಡಿ, ಸುಮಾರು ವರ್ಷಗಳ ಕಾಲದಿಂದಲೂ ಎತ್ತುಗಳ ವ್ಯಾಪಾರ ವಹಿವಾಟು ನಡೆದುಕೊಂಡು ಬಂದಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ಹಲವು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ದೇವಸ್ಥಾನ ಪುರಾತನ ದೇವಸ್ಥಾನವಾಗಿದ್ದು, ವಿಶಿಷ್ಟ ಶಕ್ತಿ ನೆಲೆಸಿದ್ದು, ಸುತ್ತಮುತ್ತಲೂ ಗ್ರಾಮಸ್ಥರನ್ನ ಆ ತಾಯಿ ಕಾಪಾಡಿಕೊಂಡು ಬರುತ್ತಿದ್ದಾಳೆ ಎಂದರು. ವರದಿ ಅರುಣ್ ಕುಮಾರ್, ಎಚ್ಎಂಎಎಸ್ಎಸ್ ನ್ಯೂಸ್.
ರೋಣೂರು ಹೋಬಳಿ, ಕೋಲಾರ ಡಿಸ್ಟಿಕಲ್ಲಿ ಸೋಮಾದ್ಬಳ್ಳಿ ಪಂಚಾಯತಿಯಲ್ಲಿ ನೆಲೆಸಿರ್ತಕ್ಕಂಥ ಈ ಗಂಗಮಾಂಬ ಜಾತ್ರೆಗೆ 92ರಿಂದ ನಾನು ಇಲ್ಲಿದ್ದೀನಿ. 92 ಸಹಾಯ ಮಾಡಿದ್ರು. ಸಹಾಯ ಮಾಡಿದ ಯಾವಾಗಲಿಂದ ನಾನು ಈ ಗಂಗಮ್ಮ ಜಾತ್ರೆಗೆ ಏನೋ ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡಬೇಕಂತ ನನಗೆ ಆವತ್ತು ಜೈಲಿನಿಂದ ಬಂದಾಗ ಆಸೆ ಬಂತು. ಆವತ್ತಿನಿಂದ ಇವತ್ತಿನವರೆಗೂ ನಾನು ಈ ಜಾತ್ರೆಯಲ್ಲಿ ನನ್ನ ಕೈಯಲ್ಲಾದಷ್ಟು ಮಾಡ್ತಾ ಇದ್ದೀನಿ. ಮುಂದೆ ಮೊನ್ನೆ ವರ್ಷ ತಾತಗಾರ ಮಠ ಹೋಗಿತ್ತು. ಅದು ಸ್ವಲ್ಪ ಅಭಿವೃದ್ಧಿ ಪುನರ್ಜೀವನ ಮಾಡಿದ್ವಿ, ಬಾತ್ರೂಮ್ಗಳು ಕಟ್ಟಿದ್ದೀವಿ, ನೀರು ಸೌಕರ್ಯ ಮಾಡಿದ್ದೀವಿ. ಏನೋ ನಮ್ಮ ಕೈಲಿದ್ದ ಎತ್ತುಗಳಿಗೆ ಒಂದು ಮೆರವಣಿಗೆ, ಕಬಡ್ಡಿ ಅದು ಇದು ಮಾಡಿ ಈ ಜಾತ್ರೆ ಉಳಿಸ್ಬೇಕು. ನಮ್ಮನ್ನು ಆವಾಗ ಅನ್ಯಾಯವಾಗಿ ಕಲಿತಾಗ ನಾವು ಅನ್ಯಾಯ ಆಗ್ತಾ ಇದೆ, ನಮ್ಮ ಗಂಗಮ್ಮ ಕಾಪಾಡ್ಕೊಂಡು ಬಂದ್ರು ಅಂತ ನಾವು ಬೆಳಗ್ಗೆ ಎದ್ದರೆ ಒಂದು ರೌಂಡ್ ಹಾಕಿ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ನನಗೆ ಇವತ್ತಿಗೆ ನನಗೆ ಏನೇ ಬಂದರೂ ಈ ಗಂಗಮಾಂಬ ಇವತ್ತುವರೆಗೂ ಕಾಪಾಡ್ತಾ ಇದ್ದಾರೆ. ಅದರಿಂದ ನನಗೆ ಏನಂದ್ರೆ ಒಂದು ಆಸೆ, ಈ ಸಾಯಿವರೆಗೂ ಈ ಗಂಗಮ್ಮ ಜಾತ್ರೆಯಲ್ಲಿ ಇದ್ದು ಒಂದು 4 ದಿವಸ 10 ದಿವಸ ಇರಬೇಕಂತಿತ್ತು. ಈ ವರ್ಷ ಸ್ವಲ್ಪ ನನಗೆ ಮಾಡೋದಕ್ಕೆ ಕಾರಣಾಂತರದಿಂದ ಸ್ವಲ್ಪ ಇದಾಯ್ತು. ಅದರಿಂದ ಈ ಎತ್ತಿನ ಮೆರವಣಿಗೆನೇ ಆದ್ರೂ ಮಾಡೋಣ ಅಂತ ನಾವು ಮತ್ತು ಅದರಿಂದ ನಿಮ್ಮ ಆಶೀರ್ವಾದ ಕೇಳಿಸಿ ಈ ಗಂಗಮ್ಮ ಜಾತ್ರೆಯನ್ನು ದೊಡ್ಡ ಇದಕ್ಕೆ ಮಟ್ಟಕ್ಕೆತ್ತಿ ಒಂದು 2ನೇ ತಾರೀಕು ದೀಪೋತ್ಸವ ಇರುತ್ತೆ. 3ನೇ ತಾರೀಕು ರಾಮಲಿಂಗಾರೆಡ್ಡಿ ಅವರ ಜ್ಞಾಪಕಾರ್ಥ ಗಣ್ಯ ವ್ಯಕ್ತಿಗಳಿಗೆ, ಮಲ್ಲ ಎತ್ತುಗಳಿಗೆ, ಮಲ್ಲ ಈ ಗೇಟ್ಗಳು ಬಿಟ್ಟಿರೋದಂತ ಫ್ರೀ ಬಿಟ್ಟಿರೋಂಥವ್ರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದೆ. 4ನೇ ತಾರೀಕು ರಥೋತ್ಸವ ಇರುತ್ತದೆ. ಆ ರಥೋತ್ಸವ ನೋಡಿ ಈ ಜನಗಳು ಕಣ್ಣು ತುಂಬಿಸ್ಕೋಬೇಕು ಅಂತ ನಮ್ಗೆ ಆಸೆ. ಇಲ್ಲಿ ಎತ್ತುಗಳು ಕಲಬುರಗಿ, ಕರ್ನಾಟಕ, ತಮಿಳುನಾಡು, ಕೇರಳದಿಂದ ಬಂದು ಒಂದು ಜೊತೆ 5.5 ಲಕ್ಷ ಪ್ರೈಸ್ ಕೊಟ್ಟಿದ್ದಂಥ ಎತ್ತುಗಳು ಬಂದಿದೆ. ಆಂಧ್ರದಿಂದ ಇನ್ನೊಂದು ಜೊತೆ ಬಂದಿದೆ. ಒಂದೊಂದು 10 ಜೊತೆ ಒಂದು 5ರಿಂದ 10 ಲಕ್ಷ ತನಕ ಇರ್ತಕ್ಕಂಥ ಎತ್ತುಗಳು ಈ ವರ್ಷ ಬಂದಿದೆ. ಮುಂದಿನ ವರ್ಷ ಈ ಗಂಗಮ್ಮ ಆಶೀರ್ವಾದದಿಂದ ಹಿಂಗೆ ಹೋಗಿ ನಮ್ಮ ಮಕ್ಕಳು ತರತರಂತರ ಈ ಜಾತ್ರೆ ಇರಬೇಕು ಅಂತ ನಮಗೊಂದು ಇಚ್ಛೆ ಇದೆ. ಅದರಿಂದ ಈ ಗಂಗಮ್ಮ ನಮಗೂ ನಮ್ಮ ಮಕ್ಕಳಿಗೂ ಈ ಸುತ್ತಮುತ್ತಿನ ಮಕ್ಕಳಿಗೂ ಒಂದು ಸಹಾಯ ಮಾಡಿ ಈ ಕೂಲಗೂರು ಜಾತ್ರೆಯನ್ನು, ಈ ತಾಲ್ಲೂಕಲ್ಲಿ ಇರ್ತಕ್ಕಂಥ ಜಾತ್ರೆಯನ್ನು, ನಮ್ಮ ಶ್ರೀನಿವಾಸಪುರ ಅಂದ್ರೆ ಒಳ್ಳೆ ಹೆಸರಿರ್ತಕ್ಕಂಥ ಜಾತ್ರೆ. ಅನ್ಯಾಯ ಮಾಡಿದವರು ಯಾರು ಅವರು ಎರಡನೇ ಕುಟುಂಬ ಇಲ್ಲಿ ರಾಜಕೀಯನೂ ಮಾಡಿಲ್ಲ, ಒಂದಕ್ಕೆ ಕಟ್ಟಾಗಿದೆ. ಅದೇ ಹಂಗಾಗದಿರ ಮುಂದಕ್ಕೆ ಎಲ್ಲರಿಗೂ ಒಂದು ಒಳ್ಳೆ ಇದು ಮಾಡಿ ರಾಜಕೀಯ ಬಿಟ್ಟು ಈ ದೇವಸ್ಥಾನಗಳಿಗೆ ದೇವರಿಗೆ ಒಂದು ಸಹಾಯ ಮಾಡಿ ಇರೋದೇ ನಮಗಿರೋದು. ರಾಜಕೀಯ ಮಾಡ್ತಾರೆ, ಹೋಗ್ಬಿಡ್ತಾರೆ. ಜಾತ್ರೆಯಲ್ಲಿ ಮಾಡಿದ್ರು ದೇವರು ಮಾಡಿರೋದು ಎಂದೂ ಹೋಗಲ್ಲ. ದೇವರು ಇಟ್ಟಿರೋದು ನಮ್ಮ ಮಕ್ಕಳಿಗೆ ಇಟ್ಟಂಗೆ ಅದು ಹಂಗೆ ಇರುತ್ತೆ ಅಂತ ನನ್ನ ಇಚ್ಛೆ. ನಾನು ಇಲ್ಲಿಂದ ಬಿಟ್ಟು ಒಂದು ಗೆವಿನೂ ಮಾಡ್ತಾ ಇದ್ದೀವಿ ಗೆವಗಟ್ಟಲ್ಲಿ. ಅದೊಂದು 26ನೇ ತಾರೀಕು ಇರುತ್ತೆ. ಒಳ್ಳೆಯ ಗೆವೆ ಅದು, ಇಡೀ ಪ್ರಪಂಚದಲ್ಲೇ ಇರಲ್ಲ. ಬರುವ ಭಕ್ತಾದಿಗಳು ಅಲ್ಲಿಗೂ ಒಂದು ರಥೋತ್ಸವ ಇರುತ್ತೆ, ಬರ್ಬೇಕಂತ ನಮ್ಮ ವಿನಂತಿ.